ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನಕ್ಕೆ ಈ ಒಂದು ಸ್ಕೀಮ್ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ಬಟ್ ಆದರೆ ಇವತ್ತಿನ ಈ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗುವಂಥ ಒಂದು ಸ್ಕೀಮ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ ತಮ್ನಲ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ, ಅರ್ಥ ಆಯ್ತಾ, ಏನು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಏನ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ. ದಯವಿಟ್ಟು ಈ ವಿಡಿಯೋವನ್ನ ದಯವಿಟ್ಟು ಈ ವಿಡಿಯೋನ ಯಾರು ಸಹ ಸ್ಕಿಪ್ ಮಾಡಬೇಡಿ, ಅರ್ಥ ಆಯ್ತಾ? ಪೂರ್ತಿಯಾಗಿ ನೋಡಿ, ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋ, ತುಂಬಾ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ ಅಂತ ಹೇಳ್ಬೋದು. ಸ್ನೇಹಿತರ, ಮೊದಲನೇದಾಗಿ ಒಂದು ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ಒಂದು ತರಬೇತಿ ಸಂಸ್ಥೆ ಕಡೆಯಿಂದ ಏನ್ ಮಾಡಿದ್ದಾರೆ ಅಂದ್ರೆ, ಉಚಿತವಾದಂತಹ ಒಂದು ಹೊಲಿಗೆ ಯಂತ್ರವನ್ನು ವಿತರಣೆ ಮಾಡೋದಕ್ಕೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ, ಒಂದು ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ, ಅರ್ಥ ಆಯ್ತಾ? ಇದಕ್ಕೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಇದಕ್ಕೆ ಏನೆಲ್ಲ ಒಂದು ದಾಖಲಾತಿಗಳು ಬೇಕು, ವಿದ್ಯಾರ್ಹತೆ ಏನೆಲ್ಲ ಒಂದು ಇರಬೇಕು, ಟ್ರೈನಿಂಗ್ ಏನಾದರೂ ಕೊಡ್ತಾರಾ, ಸಾಲ ಏನಾದರೂ ಕೊಡ್ತಾರಾ, ಎಷ್ಟು ಬಡ್ಡಿಯ ಒಂದು ದರದಲ್ಲಿ ನಿಮಗೆ ಸಾಲವನ್ನು ಕೊಡ್ತಾರೆ, ಯಾವ ಯೋಜನೆ ಅಡಿಯಲ್ಲಿ ನಿಮಗೆ ಸಾಲವನ್ನು ಕೊಡ್ತಾರೆ, ಅದೇ ರೀತಿ ನಿಮಗೆ ಟ್ರೈನಿಂಗ್ ಏನಾದರೂ ಇರ್ತದ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ತಿಳಿಸ್ಕೊಡೋ ಒಂದು ಪ್ರಯತ್ನ ಮಾಡ್ತೀನಿ. ಅದೇ ರೀತಿ ದಾಖಲಾತಿಗಳು ಏನೇನು ಬೇಕು, ನಿಮ್ಮ ಹತ್ರ ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು ಇರಬೇಕಾಗುತ್ತೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇದರ ಮೊದಲನೇದಾಗಿ ಇದು ಒಂದು ಕೆನರಾ ಬ್ಯಾಂಕ್ ಗ್ರಾಮೀಣ ಮತ್ತು ಸ್ವ ಉದ್ಯೋಗ ಒಂದು ತರಬೇತಿ ಸಂಸ್ಥೆ ಕಡೆಯಿಂದ ಒಂದು ನಡೆಸ್ತಿರುವಂಥ ಒಂದು ಹೊಲಿಗೆ ಒಂದು ಹೊಲಿಗೆ ಯಂತ್ರ ಏನಿದೆ ಇದನ್ನ ವಿತರಣೆ ಮಾಡ್ತಿರುವಂಥದ್ದು. ಅದೇ ರೀತಿ ಇದರಲ್ಲಿ ಹಲವಾರು ರೀತಿಯ ಒಂದು ಬೆನಿಫಿಟ್ಸ್ಗಳಿದೆ, ಅರ್ಥ ಆಯ್ತಾ? ಎಷ್ಟ್ ಎಷ್ಟೋ ಜನಕ್ಕೆ ಟೈಲರಿಂಗ್ ಕೆಲಸನೇ ಗೊತ್ತಿರೋದಿಲ್ಲ, ಅಂಥವರೆಲ್ಲ ಏನು ಮಾಡಬೇಕು? ಬರೀ ಟೈಲರಿಂಗ್ ಕೆಲಸ ಕಲ್ತಿರೋರ್ಗಷ್ಟೇನ ಸರ್ಟಿಫಿಕೇಟ್ ಏನಾದರೂ ಕೇಳುವಂತಹ ಒಂದು ಸಾಧ್ಯತೆಗಳು ಇದಾವ? ಇದ್ರ ಬಗ್ಗೆ ಎಷ್ಟೋ ಜನಕ್ಕೆ ತಲೆ ಕೆಟ್ಟೋಗಿರ್ತದೆ, ಒಂದು ವಿಡಿಯೋನ ಸ್ಕಿಪ್ ಮಾಡ್ಬಿಟ್ಟಿರ್ತಾರೆ, ಅರ್ಥ ಆಯ್ತಾ? ನಮ್ಮ ಹತ್ರ ಏನೂ ಇಲ್ಲ, ನಮ್ಮ ಕೆಲಸನೇ ಗೊತ್ತಿಲ್ಲ ಅಂತ. ಅಂಥವ್ರು ಅಷ್ಟೇ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಹೊಲಿಗೆ ತರಬೇತಿಯ ಒಂದು ಪ್ರಯೋಜನಗಳು ಯಾವ ರೀತಿ ಇರ್ತದೆ, ಇದು ಟ್ರೈನಿಂಗು ಸಹ ಕೊಡ್ತಾರೆ, ಇದರ ಪ್ರಯೋಜನಗಳು ನಿಮ್ಗೆ ಯಾವ ರೀತಿ ಸಿಗುತ್ತೆ, ಉಚಿತ ತರಬೇತಿ ಸಿಗುತ್ತೆ. ಅದೇ ರೀತಿ ನಿಮಗೆ ಈ ತರಬೇತಿಯಲ್ಲಿ ಭಾಗವಹಿಸಲು ಯಾವುದೇ ರೀತಿಯ ಒಂದು ಫೀಸ್ಗಳು ಇರೋದಿಲ್ಲ, ಅರ್ಥ ಆಯ್ತಾ? ನೀವು ಫೀಸ್ ಪೇ ಮಾಡಬೇಕು, ಅದು ಪೇ ಮಾಡಬೇಕು, ಇಷ್ಟು ದುಡ್ಡು ಕೊಡಬೇಕು ಅಂತ ಯಾವುದೇ ರೀತಿ ಒಂದು ಫೀಸ್ ಶುಲ್ಕ ಇರೋದಿಲ್ಲ. ಅದೇ ರೀತಿ ನೀಡುತ್ತಾರೆ. ಈ ನಿಮಗೆ ಟ್ರೈನಿಂಗ್ ಯಾರು ಕೊಡ್ತಾರೆ ಅಂದರೆ ಮೇನಾಗಿ ಅವರು ತಿಳ್ಕೊಂಡಿರುವಂಥವರೇ ನಿಮಗೆ ಟ್ರೈನಿಂಗನ್ನು ಕೊಡ್ತಾರೆ. ಇದಕ್ಕೆ ಒಂದು ಅನುಭವ ಇದ್ರೂ ಅಷ್ಟೇ, ಇಲ್ಲದೇ ಇದ್ರೂ ಅಷ್ಟೇ, ನೀವು ದಯವಿಟ್ಟು ಅಟೆಂಡನ್ನು ಮಾಡಿದ್ರೆ ನಿಮಗೂ ಈ ಮಿಷಿನ್ ಸಿಗುವಂಥ ಒಂದು ಸಾಧ್ಯತೆಗಳು ಇರ್ತದೆ, ಅರ್ಥ ಆಯ್ತಾ? ಸೊ ಅದೇ ರೀತಿ ಅವರು ಟ್ರೈನಿಂಗ್ ಕೊಟ್ಟು ಆದಮೇಲೆ ನಿಮಗೆ ಹಾಗೆ ಸುಮ್ಮನೆ ಬಿಟ್ಬಿಡ್ತಾರ? ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅದೇ ರೀತಿ ನೀವು ಯಾವ ರೀತಿ ಬಿಸ್ನೆಸ್ಸನ್ನು ಸ್ಟಾರ್ಟಪ್ ಮಾಡಬಹುದು, ಇದ್ರ ಬಗ್ಗೆ ಸಂಪೂರ್ಣವಾಗಿ ಎಲ್ಲೆಲ್ಲಿ ನಿಮಗೆ ಉದ್ಯೋಗ ಅವಕಾಶ ಸಿಗ್ತದೆ, ತರಬೇತಿ ನಂತರ ಎಲ್ಲೆಲ್ಲಿ ನಿಮಗೆ ಬಿಸ್ನೆಸ್ಸನ್ನು ಸ್ಟಾರ್ಟಪ್ ಮಾಡಬಹುದು, ಇದ್ರ ಬಗ್ಗೆ ಫುಲ್ಲು ಒಂದು ಪೂರ್ತಿಯಾಗಿ ಟ್ರೈನಪ್ಪನ್ನು ಕೊಡ್ತಾರೆ ನಿಮಗೆ. ಬಿಸ್ನೆಸ್ಸು ಯಾವ ರೀತಿ ಡೆವಲಪ್ ಮಾಡ್ಕೊಳ್ಳೋದು, ಅಂಗಡಿ ಯಾವ ರೀತಿ ಓಪನ್ ಮಾಡ್ಕೊಳ್ಳೋದು, ಇದ್ರ ಬಗ್ಗೆನೂ ಸಹ ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತಾರೆ. ಸ್ವ ಉದ್ಯೋಗಕ್ಕೆ ಪ್ರೋತ್ಸಾಹ ಧನವನ್ನು ಸಹ ಕೊಡ್ತಾರೆ. ಸ್ವಂತ ಉದ್ಯೋಗ ಪ್ರಾರಂಭ ಮಾಡ್ಕೊಳ್ಳೋದಕ್ಕೆ ಸಾಲ ಸೌಲಭ್ಯಗಳನ್ನು ಪಡೆಯಲು ಸಹ ಒಂದು ಸಹಾಯವನ್ನು ಮಾಡ್ತಾರೆ ಕೆನರಾ ಬ್ಯಾಂಕ್ ಕಡೆಯಿಂದ. ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ಒಂದು ಈ ಸ್ಕೀಮ್ಗೆ ಒಂದು ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ದೀರೋ ದಯವಿಟ್ಟು ಕೊನೆ ತನಕ ನೋಡಿ. ಲಾಸ್ಟಲ್ಲಿ ಎಲ್ಲಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದು, ಯಾವ ರೀತಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಸ್ನೇಹಿತರೆ, ಅದೇ ರೀತಿ ಅರ್ಹತೆಗಳೇನಾದರೂ ಇರ್ತದ, ಮಾನದಂಡಗಳು ಏನಾದರೂ ಇರ್ತದ, ರೂಲ್ಸ್ ರೆಗ್ಯುಲೇಷನ್ಸ್ಗಳು ಏನಾದರೂ ಇರ್ತದ. ಮೇಯ್ನಾಗಿ ಹದಿನೆಂಟರಿಂದ ಹಿಡಿದು ನಲವತ್ತೈದು ವರ್ಷದ ಒಳಗಿನ ಒಂದು ಒಳಗಿನವರು ಆಗಿರಬೇಕಾಗುತ್ತೆ. ಅದೇ ರೀತಿ ಕನ್ನಡ ಓದೋದಕ್ಕೆ ಸಂಪೂರ್ಣವಾಗಿ ಬರಬೇಕಾಗುತ್ತೆ. ಅದೇ ರೀತಿ ಸ್ವಯಂ ಉದ್ಯೋಗ ಪ್ರಾರಂಭಿಸಲು ಆಸಕ್ತಿ ಹೊಂದಿರುವವರು ಮಾತ್ರ ಬೇಕು. ಇಂಟ್ರೆಸ್ಟ್ ಇದ್ದರೆ ಮಾತ್ರ, ಇಂಟ್ರೆಸ್ಟ್ ಇರೋರನ್ನ ಒಂದು ಸೆಲೆಕ್ಷನ್ ಮಾಡ್ಕೊಳ್ತಾರೆ. ಅರ್ಥ ಆಯ್ತಾ? ಅವರು ಸಹ ಸೆಲೆಕ್ಷನ್ ಮಾಡಿನೇ ನಿಮಗೆ ಲೋನ್ ಗಿನ್ ಬೇಕು ಅಂದರೆ ಕೊಡುವಂಥದ್ದು. ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಮೇಯ್ನಾಗಿ ಒಂದು ಹೆಚ್ಚಿನ ಪ್ರೋತ್ಸಾಹ ಯಾರೋ ಕೊಡ್ತಾ ಇದ್ದಾರೆ ಅಂದರೆ ಮೇಯ್ನಾಗಿ ಒಂದು ಬಿ ಪಿ ಎಲ್ ಕಾರ್ಡ್ ಯಾರ ಹತ್ರ ಇರ್ತದೋ ಒಂದು ಗ್ರಾಮೀಣ ಭಾಗದವರು, ಅಂದರೆ ಹಳ್ಳಿ ಕಡೆಯಿಂದ ಬಂದು ಒಂದು ಟ್ರೈನಿಂಗನ್ನು ಅಟೆಂಡ್ ಮಾಡಿದ್ರೆ ಅಂಥವ್ರಿಗೆ ಮೊದಲ ಆದ್ಯತೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಅರ್ಥ ಆಯ್ತಾ? ನೀವೇನಾದರೂ ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇದ್ದರೆ, ಹಳ್ಳಿ ಕಡೆಯಿಂದ ನೀವೇನಾದರೂ ಟ್ರೈನಿಂಗ್ ಅಟೆಂಡ್ ಮಾಡ್ತಿದ್ರೆ ಮೊದಲನೇದಾಗಿ ಹೆಚ್ಚಾಗಿ ನಿಮಗೆ ಒಂದು ಟ್ರೈನ್ ಅಪ್ ಮಾಡೋದಕ್ಕಾಗಲಿ ಸಹಾಯ ನಿಮಗೆ ಮೊದಲನೇ ಆದ್ಯತೆ ನಿಮಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಡೌಟ್ಸ್ಗಳಿಲ್ಲ. ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ನೀವು ಟ್ರೈನಿಂಗನ್ನು ಅಟೆಂಡ್ ಮಾಡ್ಬೋದು. ಅದೇ ರೀತಿ ತರಬೇತಿ ಯಾವಾಗ ಪ್ರಾರಂಭ ಆಗುತ್ತೆ, ಟ್ರೈನಿಂಗ್ ಯಾವ ಟೈಮ್ನಲ್ಲಿ ಸ್ಟಾರ್ಟ್ ಆಗುತ್ತೆ? ಮೈನಾಗಿ ಮಾರ್ಚ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಾರಂಭವಾಗಿ ಏಪ್ರಿಲ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಮೂವತ್ತು ದಿನಗಳು ಏನಿರ್ತಾವೋ ಈ ಮೂವತ್ತು ದಿನಗಳು ಟ್ರೈನಿಂಗ್ಗೆ ಬೇಕಾಗುತ್ತೆ ಅಂತ ಹೇಳಿ ಹೇಳ್ಬಹುದು. ಅದೇ ರೀತಿ ತರಬೇತಿ ನಡೆಸುವ ಒಂದು ಸ್ಥಳದ ವಿವರಗಳು, ಎಲ್ಲಿ ತರಬೇತಿಯನ್ನು ಕೊಡ್ತಾರೆ, ಟ್ರೈನಿಂಗ್ ಎಲ್ಲಿ ಕೊಡ್ತಾರೆ, ಇದರ ಒಂದು ಡೀಟೇಲ್ಸು ಅಡ್ರೆಸ್ ನಿಮಗೆ ಬೇಕು ಅಂದರೆ ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ, ಇಂಡಸ್ಟ್ರಿಯಲ್ ಏರಿಯಾ, ಹೆಗಡೆ ರಸ್ತೆ, ಒಂದು ಕುಮಟ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೀತದೆ. ಒಂದು ಈ ಅಡ್ರೆಸ್ಸು ನಾನು ಡಿಸ್ಕ್ರಿಪ್ಷನಲ್ಲಿ ಬೇಕಾದರೆ ಈ ಅಡ್ರೆಸ್ಸನ್ನು ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ನಿಮಗೇನಾದರೂ ಡೌಟ್ಸ್ ಇದ್ದರೆ ಅದನ್ನು ಅಡ್ರೆಸ್ನ ನೋಡಿಕೊಂಡು ನೀವು ಅಟೆಂಡನ್ನು ಮಾಡ್ಬೋದು. ಅದೇ ರೀತಿ ಅರ್ಜಿ ಸಲ್ಲಿಸುವ ವಿಧಾನ ಯಾವ ರೀತಿ ಇರ್ತದೆ ಅಂದರೆ ಮೇಯ್ನಾಗಿ ಕೆನರಾ ಬ್ಯಾಂಕು ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಒಂದು ಸಂಸ್ಥೆ ಏನಿರ್ತದೆ ಕುಮಟಾ ಕೇಂದ್ರದ ಈ ಒಂದು ಕೆಲವೊಂದು ನಂಬರ್ಗಳನ್ನು ಕೊಟ್ಟಿದ್ದಾರೆ. ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ನೀವು ನಂಬರ್ ಹೇಳ್ತೀನಿ ನೋಡಿ, nine double four nine eight six triple zero seven. ಅರ್ಥ ಆಯ್ತಾ? ಇದು ಒಂದು ಮೊದಲನೇ ನಂಬರ್ ಆದರೆ next nine five three eight two eight one nine eight nine. ಅರ್ಥ ಆಯ್ತಾ? ಇಷ್ಟು ಇದು ಎರಡನೇ ನಂಬರು. ಅರ್ಥ ಆಯ್ತಾ? ಈ ಎರಡರಲ್ಲಿ ಯಾವುದಕ್ಕಾದರೂ ನೀವು ಟ್ರೈ ಮಾಡಿದ್ರೆ ನಿಮಗೂ ಸಹ ಒಂದು ಕರೆ ಮಾಡಿ ಮೊಬೈಲ್ನಲ್ಲೇ ನೀವು ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ಸು ಹೇಳಿದ್ರೆ ಅವರು ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೆ. ಆನಂತರ ನೀವು ಟ್ರೈನಿಂಗನ್ನು ಅಟೆಂಡ್ ಮಾಡಬೇಕಾಗುತ್ತೆ. ಅದೇ ರೀತಿ ನೀವು ಟ್ರೈನಿಂಗನ್ನು ಅಟೆಂಡ್ ಮಾಡಬೇಕಾದ್ರೆ ಮೇಯ್ನಾಗಿ ನೀವು ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನ ಕೈಲಿಟ್ಕೊಂಡ್ರೆ ತುಂಬ ಒಳ್ಳೆಯದು, ಅರ್ಥ ಆಯ್ತಾ? Aadhaar card xerox, bank passbook xerox, ration card xerox, ಒಂದು ಫೋಟೋ, ಅರ್ಥ ಆಯ್ತಾ? ಇಷ್ಟನ್ನು ನೀವು ತರಬೇತಿ ಅಂದರೆ ಟ್ರೈನಿಂಗ್ ಅಟೆಂಡ್ ಮಾಡಬೇಕಾದ್ರೆ ಇಷ್ಟು ದಾಖಲಾತಿಗಳನ್ನು ನೀವು ತೊಗೊಂಡೋಗಿ ನೀವು ಟ್ರೈನಿಂಗನ್ನು ಅಟೆಂಡ್ ಮಾಡ್ಬೋದು. ಅದೇ ರೀತಿ ನಿಮಗೆ ಈ ಒಂದು ಸಾಲ ಕೊಡ್ತಿದ್ದಾರಲ್ಲ, ಯಾವ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ ಸಾಲ ಕೊಡ್ತಿದ್ದಾರೆ ಅಂದರೆ ಮೇಯ್ನಾಗಿ ಇದು ಸಾಲ ಕೊಡ್ತಿರೋದು ವಿಶ್ವಕರ್ಮ ಯೋಜನೆ, ಅರ್ಥ ಆಯ್ತಾ? ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಒಂದು ಆ ಅಡಿಯಲ್ಲಿ ನಿಮಗೆ ಒಂದು ಶೇಕಡ ಐದು ಪರ್ಸೆಂಟ್ ಬಡ್ಡಿಯಲ್ಲಿ ಸಬ್ಸಿಡಿಯಲ್ಲಿ ನಿಮಗೆ ಹಣವನ್ನು ಇವರೇ ಕೊಡ್ತಾರೆ ಬ್ಯಾಂಕಲ್ಲಿ. ಇದು ತುಂಬ ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ಅದೇ ರೀತಿ ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಕಾರ್ಯಕ್ರಮ ಇದ್ರ ಒಂದು ಪರವಾಗಿನೂ ಸಹ ನಿಮಗೆ ಸಬ್ಸಿಡಿಗಳು ಸಿಗುತ್ತೆ. ಸುಮಾರು ಮೂವತ್ತೈದು ಪರ್ಸೆಂಟ್ ಅಷ್ಟು ಸಬ್ಸಿಡಿ ಸಿಗ್ತದೆ. ಬ್ಯಾಂಕ್ ಮೂಲಕ ನೀವು ಪಡ್ಕೊಂಡು ಸಬ್ಸಿಡಿನೂ ಸಹ ಸಿಗ್ತದೆ. ನೀವು ಒಂದು ಬಿಸ್ನೆಸ್ಸು ಸಹ ಡೆವಲಪ್ ಮಾಡ್ದಂಗೆ ಆಗುತ್ತೆ. ಈ ಥರ ನೀವು ಮಾಡ್ಬೋದು, ಅರ್ಥ ಆಯ್ತಾ? ಪಿ ಎಂ ವಿಶ್ವಕರ್ಮ ಯೋಜನೆಯಲ್ಲಿ ಸಬ್ಸಿಡಿ ಸಿಗೋದಿಲ್ಲ, ಬಟ್ ಆದರೆ ಯಾವುದು ನಿಮಗೆ ಪ್ರಧಾನಮಂತ್ರಿ ಸ್ಕೀಮಿಂದ ನಿಮಗೆ ಸಬ್ಸಿಡಿ ಸಿಗುತ್ತೋ ಆ ಒಂದು ಯೋಜನೆಯನ್ನು ಆಯ್ಕೆ ಮಾಡಿಕೊಂಡು ಇವರು ಒಂದು ಮೂವತ್ತೈದು ಪರ್ಸೆಂಟ್ರಷ್ಟು ಸಬ್ಸಿಡಿಯನ್ನು ಕೊಡೋದು ಕೊಡೋದಕ್ಕೆ ಪ್ರಯತ್ನ ಪಡ್ತಾರೆ. ಇದರಲ್ಲಿ ಯಾವುದೇ ರೀತಿಯ ನಿಮಗೆ ಮೋಸಗಳು, ಯಾವುದೇ ರೀತಿಯ ಒಂದು ಫ್ರಾಡ್ಗಳು ಆಗೋದಿಲ್ಲ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ಯಾರಿಗಾದರೂ ಆ ಜಿಲ್ಲೆಗಳಲ್ಲಿ ನೀವು ಏನಾದರೂ ಆಸಕ್ತಿ ಇದ್ದರೆ ದಯವಿಟ್ಟು ನೀವು ಅಟೆಂಡನ್ನು ಮಾಡಿದ್ರೆ ಕೂಡಲೇ ಇಮ್ಮಿಡಿಯೇಟ್ಲಿ ನೀವು ಏನು ಮಾಡ್ಬೋದು ಅಂದರೆ ಆ ಟ್ರೈನಿಂಗ್ ಮುಗಿದ ನಂತರ ನಿಮಗೆ ಲೋನು ಕೊಡ್ತಾರೆ, ಒಂದು ಇದು ಕೊಡ್ತಾರೆ, ಏನು ಅಂದರೆ ಟ ಒಂದು ಹೊಲಿಗೆ ಯಂತ್ರದ ಮಿಷನು ಸಹ ಕೊಡ್ತಾರೆ. ನಿಮಗೆ ಪ್ರತಿಯೊಂದು ಸಹ ಕೊಡುವಂಥ ಒಂದು ಸಾಧ್ಯತೆಗಳಿರುತ್ತೆ. ದಯವಿಟ್ಟು ನೀವೇನು ಮಾಡ್ತೀರ ಅದನ್ನು ಕೂಡಲೇ ಇಮ್ಮಿಡಿಯೇಟ್ಲಿ ನೀವು ನಾನು ಹೇಳಿರುವಂಥ ಒಂದು ಅಡ್ರೆಸ್ಗೆ, ನಾನು ಹೇಳಿರುವಂಥ ಒಂದು ಮೊಬೈಲ್ ನಂಬರ್ಗೆ ಕರೆ ಮಾಡಿ ನೀವು ವಿಚಾರಣೆ ಮಾಡಬಹುದು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಯಾರಾದರೂ ಏನಾದರೂ ಡೌಟ್ಸ್ಗಳಿದ್ರೆ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಕೊಳ್ಬೋದು, ಅದೇ ಅರ್ಥ ಆಯ್ತಾ? ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಓಕೆ ಗೈಸ್, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ವಿಚಾರಗಳು ನಿಮಗೆ ಬೇಕು ಅಂದರೆ ಇಮಿಡಿಯೇಟ್ಲಿ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.